Welcome to my channel H R K Lifestyle. Please subscribe the channel and click a bell button for more videos. Thumbnail ನೋಡಿರೋ ಹಾಗೆಯೇ ಈ ಎಲ್ಲ ವಿಡಿಯೋಗಳು ನಮ್ಮ ಟ್ರಿಪ್ಪಿನ ಸುಂದರ ಕ್ಷಣಗಳಾಗಿರುತ್ತೆ ಡಿಯರ್ ಫ್ರೆಂಡ್ಸ್. ಎಸ್, ಎಲ್ಲರೂ ಲೈಫಲ್ಲೂ ಕೂಡ ಗೆಳೆತನ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಲ್ವಾ? ಹಾಗೆ ನಮ್ಮದು ಒಂದು ಟೀಮ್ ಇದೆ. ಇದನ್ನು ನಾವು ಕಾಲೇಜ್ ಕಡೆಯಿಂದ ಕಾಲೇಜಲ್ಲಿದ್ದಾಗಿಂದನೂ ಕಂಟಿನ್ಯೂ ಮಾಡ್ಕೊಬಂದಿರೋ friendship. So almost nine to ten years ಆಗಿದೆ. ನನಗಿಂತ ನನ್ನ ಯಜಮಾನ್ರಿಗೆ ಇವರು ತುಂಬ ಕ್ಲೋಸ್ ಫ್ರೆಂಡ್ಸು. ಸೊ ಇಬ್ಬರು ಜೊತೆಗೆ ಓದಿದ್ರಿಂದ ನನಗೂ ಕೂಡ ಕಾಮನ್ ಫ್ರೆಂಡ್ಸ್ ಆಗಿದ್ದಾವೆ. ಸೊ ಎಲ್ಲ ಕ್ಷಣಗಳನ್ನ ನೆನಪಿಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಲೈಫಲ್ಲಿ ಪ್ರತಿಯೊಬ್ಬರಿಗೂ ಕೂಡ ರಿಲ್ಯಾಕ್ಸ್ ಅನ್ನೋದು ಬೇಕಾಗುತ್ತೆ. ಆವಾಗ ಇಯರ್ಲಿ ಒನ್ಸು ನಾವು ಈ ಥರ ಟ್ರಿಪ್ನ ಪ್ಲ್ಯಾನ್ ಮಾಡ್ತೀವಿ. ಒಂದು ತ್ರೀ ಫೋರ್ ಡೇಸ್ ಎಲ್ಲಾದರೂ ಟ್ರಿಪ್ ಹೊರಟ್ಬಿಡ್ತೀವಿ. ಸೊ ಈ ಥರ ಹೋಗೋದ್ರಿಂದ ಮನಸ್ಸಿಗೂ ಒಂದು ಸ್ವಲ್ಪ ಖುಷಿ ಅನ್ನೋದು ಸಿಗುತ್ತೆ. ಸೊ ನಾವು ತುಂಬ ದೂರ ಅಂತೂ ಎಲ್ಲೂ ಹೋಗೋದಿಲ್ಲ, ನಮ್ಮ ಕರ್ನಾಟಕದೊಳಗಡೆನೆ ನಾವು ನೋಡಿದವರು ಇನ್ನೂ ಸಾಕಷ್ಟು ಪ್ಲೇಸ್ಗಳಿವೆ. ಫಸ್ಟು ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ ಪ್ಲೇಸ್ಗಳನ್ನ ಕವರ್ ಮಾಡಿಕೊಂಡು ಆಫ್ಟರ್ ನಾವು ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದೆ. ಸೊ ಈಗ ನಾವು ಹೋಗಿರೋ ಟ್ರಿಪ್ಪಿನ ಕ್ಷಣಗಳನ್ನ ನೋಡ್ತಾ ಇದ್ದೀವಿ. ಸೊ ನಿಮ್ಮ ಲೈಫಲ್ಲೂ ಕೂಡ ಇದೇ ರೀತಿ ಫ್ರೆಂಡ್ಸ್ ಇದ್ದರೆ ಆ ಫ್ರೆಂಡ್ಸ್ ಟೀಮ್ಗೆ ಏನಂತ ಹೆಸರಿಟ್ಟಿದ್ದೀರಾ? ಆ್ಯಂಡ್ ಮೇನ್ ಪಾಯಿಂಟ್, ನಮ್ಮ ಟೀಮಿಗೆ ನಮ್ಮ ಮನೆಯವರು ಆವಾಗವಾಗ ವಾಟ್ಸಪ್ಪಲ್ಲಿ ಗ್ರೂಪ್ ನೇಮ್ನ ಚೇಂಜ್ ಮಾಡ್ತಾ ಇರ್ತವೆ. ಬಟ್ ಎಲ್ಲರೂ ಕರೆಯೋದು ಚೀತು ಸಂಘ ಅಂತ ಹೇಳಿ ಕರಿತವೆ. ಒಂದು ಐದು ಜನ ಗಾ ಫ್ರೆಂಡ್ಸ್ ಇದ್ದಾವೆ, ಬಾಯ್ಸು, ಒಂಥರ ಪಂಚಪಾಂಡವರು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೈನ್ ಟು ಟೆನ್ ಇಯರ್ಸಿಂದ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ಕೊಬಂದಿದ್ದಾವೆ. ಈ ಟೀಮಲ್ಲಿ ಎರಡು ಕಪಲ್ಸ್ ಇದ್ದರು. ಈಗ ಪ್ರೆಸೆಂಟ್ ಇನ್ನೊಬ್ಬರು ಆ್ಯಡ್ ಆಗಿದ್ದಾವೆ, ಹರ್ಷಿತಾ ಅಂತ ಹೇಳಿಬಿಟ್ಟು. ಇನ್ನು ಒಂದು ನಾಲ್ಕರಿಂದ ಐದು ಜನ ಸಿಂಗಲ್ಸ್ ಆಗೇ ಇದ್ದಾವೆ, ಇನ್ನೆಲ್ಲ ಕಪಲ್ಸು. ಸೊ ಒಂಥರ ಚೆನ್ನಾಗಿರುತ್ತೆ ಮೆಮೊರಿ ಎಲ್ಲ ಅಲ್ವಾ? ಸೊ ನೀವು ಈ ಥರ ಟ್ರಿಪ್ಗೆ ಹೋದಾಗ ಯಾವುದಾದ್ರು ಒಂದು ಟ್ರಿಪ್ ಮೆಮೊರಿ ನಿಮಗೆ ಲೈಫ್ ಟೈಮ್ ಮರೆಯೋಕ್ಕಾಗಲ್ಲ ಅನ್ನೋ ಟ್ರಿಪ್ ಇದ್ದೇ ಇರುತ್ತೆ ಅಲ್ವಾ? ಸೊ ಬೇಜಾರಾದಾಗ ಈ ಥರ ವೀಡಿಯೋಸ್, ಫೋಟೋಸ್ ಇದ್ದರೆ ನಾವು ಅದನ್ನು ನೋಡ್ತಾ ಕೂತ್ಕೊಂಡ್ರೆ ನಮಗೆ ಅದೆಲ್ಲ ಮೆಮೊರಿ ನೆನಪಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ತುಂಬ ಖುಷಿಯಾಗುತ್ತೆ. ಸೊ ನಿಮ್ಮ ಲೈಫಲ್ಲಿ ಯಾವುದು ಆ ಥರ ಮೆಮೊರಿಯಬಲ್ ಟ್ರಿಪ್ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈಗ ನೀವು ನೋಡ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಆಗುಂಬೆ ಅಂತ ಹೇಳಿ. ಆ ಪ್ಲೇಸ್ ಎಷ್ಟು ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ವೆದರ್ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು, ಕೋಲ್ಡ್ ಇತ್ತು. ಆದ್ರೂ ನಮಗೇನೋ ಒಂಥರ ಖುಷಿ ಇತ್ತು. ಕೊಡಚಾದ್ರಿ, ಆಗುಂಬೆ ಈ ಕಡೆ ಎಲ್ಲ ಟ್ರಿಪ್ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಇದು ವಿಡಿಯೋದಲ್ಲಿ ಒಂದೇ ಟ್ರಿಪ್ನ ನಾನು ಹಾಕಿಲ್ಲ, ತುಂಬ ಟ್ರಿಪ್ಗಳು ಹಾಕಿದ್ದೀನಿ. ಒಂದು ಎರಡು ಮೂರು ಟ್ರಿಪ್ನ ಆ್ಯಡ್ ಮಾಡಿ ಹಾಕಿದ್ದೀನಿ. ಶಿವಮೊಗ್ಗ ಎಲ್ಲ ಹೋಗಿದ್ವಿ, ರಾಣಿಬೆನ್ನೂರು, ಕುಂದಾಪುರ, ಈ ಥರ ತುಂಬ ಸೈಟ್ಸ್ನ ವಿಸಿಟ್ ಮಾಡಿದ್ವಿ. ನಮ್ಮದೇನು ಅಂತ ಹೇಳಿದ್ರೆ ತುಂಬ ಟ್ರಾವೆಲಿಂಗೇ ಆಗಿಬಿಡುತ್ತೆ. ಹೊನ್ನಾವರ ನೋಡಿದ್ದೀವಿ ಅಲ್ವಾ, ಹೊನ್ನಾವರ ಬೀಚ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಅಲ್ಲೆಲ್ಲ ಟ್ರಿಪ್ ಮಾಡ್ಕೊಬಂದಿದ್ದೀವಿ. ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಏನಿರುತ್ತೆ ಟ್ರಿಪ್ಪಿಂದು ಅನ್ನೋದನ್ನು ನಾನು ಫುಲ್ ವೀಡಿಯೋಸ್ನ ಹಾಕಿ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.